ಪಟನ್ಗೆರೆ ಶೆಡ್ ಈ ಹೆಸರು ಸದ್ಯಕ್ಕೆ ಸಖತ್ ಟ್ರೆಂಡ್ ನಲ್ಲಿ ಇದೆ. ಸದ್ಯ ಇದರ ಲಿಸ್ಟ್ ಸೇರೋದಿಕ್ಕೆ ಅರಕೆರೆ ಶೆಡ್ ಕೂಡ ರೆಡಿ ಆಗಿದೆ. ಅರಕೆರೆ ಶೆಡ್ ಸದ್ಯ ಸುದ್ದಿ ಆಗ್ತಾ ಇರೋದು ಕಾಂಗ್ರೆಸ್ ಕಾರ್ಯಕರ್ತರು ಕೈ ಕೈ ಮಿಲಾಯಿಸಿರೋದಕ್ಕೆ. ಕೆಪಿಸಿಸಿ ಯುವ ಅಧ್ಯಕ್ಷ ಚುನಾವಣೆ ಬಂದಾಗಲೆಲ್ಲ ಕೈ ಕಾರ್ಯಕರ್ತರು ಏನಾದ್ರೂ ಒಂದು ಕಿರಿಕ್ ಮಾಡಿಕೊಳ್ತಾರೆ. ಭಾನುವಾರ ರಾತ್ರಿ ಕೂಡ ಅರಕೆರೆ ಶೆಡ್ ಬಳಿ ಗಲಾಟೆ ಮಾಡಿಕೊಂಡ ಕೈ ಕಾರ್ಯಕರ್ತರು ರೌಡಿ ಶೀಟರ್ ಅಂಬರೀಶ್ ಮನೆ ಬಳಿ ಹೊಡೆದಾಡಿಕೊಂಡಿದ್ದಾರೆ. ಯುವ ಅಧ್ಯಕ್ಷ ಸ್ಥಾನಕ್ಕೆ ಬೊಮ್ಮನಹಳ್ಳಿಯ ಮಿಥುನ್ ಹಾಗೂ ಮಂಜು ಸ್ಪರ್ಧೆ ಮಾಡಿದ್ದಾರೆ. ಇದೇ ವಿಚಾರಕ್ಕೆ ಭಾನುವಾರ ಕಿರಿಕ್ ಆಗಿದೆ. ಹಿರಿಯ ಕಾಂಗ್ರೆಸ್ ನಾಯಕ ಶ್ರೀನಿವಾಸ್ ಪುತ್ರ ದರ್ಶನ್ ಅಂಡ್ ಟೀಮ್ ಮಿಥುನ್ ಸಹೋದರ ನಿಖಿಲ್ ಬಳಿ ಕಿರಿಕ್ ಮಾಡಿ ಕೈ ಕೈ ಮಿಲಾಯಿಸಿದ್ದಾರೆ. ಅರಕೆರೆ ಶೆಡ್ ಬಳಿ ನಿಖಿಲ್, ಮಿಥುನ್ ಹಾಗೂ ಕೆಲ ಕಾರ್ಯಕರ್ತರು ಪಾರ್ಟಿ ಮಾಡುವ ವೇಳೆ ದರ್ಶನ್ ಹೋಗಿದ್ದಾನೆ. ಈ ವೇಳೆ ಸಣ್ಣ ಮಟ್ಟದ ಕಿರಿಕ್ ಆಗಿದೆ. ಇದಾದ ನಂತರ ಹಳೆ ರೌಡಿ ಶೀಟರ್ ಮನೆ ಬಳಿ ನಿಖಿಲ್ ಹೋಗಿದ್ದಾಗ ದರ್ಶನ್ ಬಂದು ಜೋರು ಗಲಾಟೆ ಮಾಡಿದ್ನಂತೆ. ನೀನು ಬಿಜೆಪಿಯಲ್ಲಿ ಇದೆಯಾ, ನೀನ್ ಯಾಕೆ ಕ್ಯಾನ್ವಾಸ್ ಮಾಡ್ತೀಯಾ ಅಂತ ಕೇಳಿದ್ದಾನಂತೆ. ಇದಕ್ಕೆ ಮಿಥುನ್, ನಿಖಿಲ್ ನನ್ನ ತಮ್ಮ, ನಾನು ಏನ್ ಬೇಕಾದ್ರೂ ಮಾಡ್ತೀನಿ ಅಂತ ಹೇಳಿದ್ದಾನೆ. ಈ ವೇಳೆ ಇವರು ಕೈ ಕೈ ಮಿಲಾಯಿಸುವ ಹಂತಕ್ಕೆ ಹೋಗಿ ಜೋರು ಜೋರು ಗಲಾಟೆ ಮಾಡಿದ್ದಾರೆ. ಇಷ್ಟಾದ್ರೂ ಪೊಲೀಸರು ತಲೆನೇ ಕೆಡಿಸಿಕೊಂಡಿಲ್ಲ. ರೌಡಿ ಶೀಟರ್ನ ಠಾಣೆಗೆ ಕರೆಯಿಸಿ ಹೇಳಿಕೆ ಪಡೆದುಕೊಂಡು ಬಿಟ್ಟು ಕಳುಹಿಸಿದ್ದಾರೆ. ಇತ್ತ ಗಲಾಟೆ ಮಾಡಿಕೊಂಡವರನ್ನ ಠಾಣೆಗೆ ಕರೆಯಿಸಿ ವಿಚಾರಣೆ ನಡೆಸುವುದು ಬಿಟ್ಟು ಜಸ್ಟ್ ಡೈರಿ ಎಂಟ್ರಿ ಮಾಡಿ ಸುಮ್ಮನಾಗಿದ್ದಾರಂತೆ.